ತುಂಬಾ ಜನ ನೋಡಿರ್ತಾರೆ, Ashwini ಮೇಡಮ್ ಕುರಿತಾಗಿ ಅವಹೇಳನಕಾರಿ ಒಂದು ಪೋಸ್ಟ್ ಬರುತ್ತೆ ಒಂದು ಗಜಪಡೆ ಅಂತ ಒಂದು ಟ್ವಿಟರ್ ಅಕೌಂಟಿಂದ. ತುಂಬಾ ಅಂದ್ರೆ ತುಂಬಾನೇ ಬೇಸರ ಆಗುತ್ತೆ ಅಭಿಮಾನಿಗಳಿಗೆ. ಈ ರೀತಿ ಅದು ಯಾರು ಮಾಡಿದ್ದಾರೋ ಗೊತ್ತಿಲ್ಲ, ಅದು ಯಾವ ರೀತಿಯ ಒಂದು ಕೆಲಸ ಮಾಡಿದ್ದಾರೋ ಗೊತ್ತಾಗ್ತಿಲ್ಲ. ಅವ್ರನ್ನ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ Dboss ಅವರು ಕೂಡ ಅವರ ಒಂದು ಗಮನಕ್ಕೆ ಬಂದಿರುವಂತ ಕಾರಣ ಅವರು ಕೂಡ ತಿಳಿಸಿದ್ದಾರೆ. ಈ ರೀತಿಯ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ Ashwini ಮೇಡಮ್ ಜೊತೆ ಉತ್ತಮವಾದಂತ ನಂಟು, ಉತ್ತಮವಾದಂತ ಟಚ್ನಲ್ಲೂ ಸಹ ಇದ್ದಾರೆ Dboss Darshan ಅವರು. ಯಾವುದೇ ರೀತಿ ಮನಸ್ತಾಪ, ಭಿನ್ನಾಭಿಪ್ರಾಯ ಏನೂ ಕೂಡ ಇಲ್ಲ, ಅವರವರು ಚೆನ್ನಾಗಿದ್ದಾರೆ. ಆದ್ರೆ ಇಲ್ಲಿ ಬೇಕು ಬೇಕು ಅಂತ ಕಿಡಿಗೇಡಿಗಳು ಬೇಕು ಬೇಕು ಅಂತಾನೆ ಜಗಳವನ್ನ ತಂದಿಟ್ಟು ತಮಾಷೆ ನೋಡುವಂತ ಕೆಲಸ ಮಾಡ್ತಿರ್ತಾರೆ. ಸೊ ಅಂತವರ ವಿರುದ್ಧ ಒಂದು ಕಠಿಣ ಕ್ರಮ ತೆಗೆದುಕೊಳ್ಬೇಕಾಗುತ್ತೆ. ಸೊ ಪಾಪ Ashwini ಮೇಡಮ್ ಅವರು ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯವರು, ಯಾರ ಒಂದು ಸವಾಸಕ್ಕೂ ಕೂಡ ಹೋಗಲ್ಲ, ಅವರಾಯ್ತು ಅವರ ಒಂದು ಕೆಲಸ ಆಯ್ತು ಅಂತ ಇರ್ತಾರೆ. ಅಂಥದ್ರಲ್ಲಿ ಬೇಕು ಬೇಕು ಅಂತ ಕಿಡಿಗೇಡಿಗಳು ಯಾವ ರೀತಿಯ ಒಂದು ರೀತಿಯಲ್ಲಿ ಬೇಕು ಬೇಕು ಅಂತ ಅವರ ಮನಸ್ಸಿಗೆ ನೋವು ಮಾಡುವುದು, ಫ್ಯಾನ್ಸ್ಗಳಿಗೆ ಕೋಪ ತರಿಸುವುದು, ಜಗಳ ತಂದು ನೋಡುವುದು, ತಮಾಷೆ ನೋಡುವುದು ಎಲ್ಲವನ್ನೂ ಕೂಡ ಮಾಡ್ತಾರೆ. ಪಾಪ ಅನ್ಸುತ್ತೆ ನಿಜಕ್ಕೂ ಕೂಡ. ಅಂತವರ ವಿರುದ್ಧ ಒಂದು ಕಠಿಣ ಕ್ರಮ ತೆಗೆದುಕೊಳ್ಬೇಕು. Dboss ಅವರು ಕೂಡ ಕರೆ ಮಾಡಿ Ashwini ಮೇಡಮ್ ಹತ್ರ ಮಾತನಾಡಿದ್ದಾರಂತೆ. ಸೊ ಬೇಸರ ಮಾಡ್ಕೋಬೇಡಿ ಅಂತ ಕೂಡ ತಿಳಿಸಿದ್ದಾರಂತೆ. ಈ ರೀತಿ ಎಷ್ಟರ ಮಟ್ಟಿಗೆ ಮುಂದುವರಿಯುತ್ತೋ ಗೊತ್ತಿಲ್ಲ. ಈ ಕಡೆ Ashwini ಮೇಡಮ್ಗೆ ಈ ರೀತಿ ಅವಹೇಳನಕಾರಿ ಪೋಸ್ಟ್ ಹಾಕಿದಂತ ಕಾರಣ ಆ ಕಡೆಯಿಂದ ಬೇರೆ ಕಿಡಿಗೇಡಿಗಳು ಈ ರೀತಿ ಈಗ Dboss Darshan ಅವರ ಒಂದು ತಾಯಿ ಫೋಟೋನ ಹಾಕಿ ಅವರು ಕೂಡ ಏನೇನೋ ಬೇಕು ಬೇಕು ಅಂತ ಪೋಸ್ಟ್ ಅನ್ನು ಸಹ ಮಾಡ್ತಿದ್ದಾರೆ. ಇದೇ ರೀತಿ ಒಂದು ಫ್ಯಾನ್ಸ್ ವಾರ್ ಕೂಡ ಕ್ರಿಯೇಟ್ ಆಗೋದು. ಸೊ ಇದರಿಂದ ಬಹಳಷ್ಟು ರೀತಿಯಲ್ಲಿ ಅಪಪ್ರಚಾರವೂ ಕೂಡ ಕ್ರಿಯೇಟ್ ಆಗುತ್ತೆ. ದಯವಿಟ್ಟು ಕೂಡ ಇದನ್ನ ಇಲ್ಲಿಗೆ ನಿಲ್ಲಿಸಬೇಕಾಗುತ್ತೆ, ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾನೇ ಬೇಸರ ಆಗುತ್ತೆ ಇಂಥದನ್ನೆಲ್ಲ ನೋಡೋಕೆ.